ಹಾಯ್ ಎಲ್ಲರಿಗೂ, ಎಲ್ಲರೂ ಕೂಡ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಕಥೆಯನ್ನ ಶುರು ಮಾಡುವ. ಇವತ್ತಿನ ಕತೆ ಬರುವಾಗಲೂ ಬರಿಗೈ ಹೋಗುವಾಗಲೂ ಬರಿಗೈ. ಇದನ್ನ ತುಂಬಾನೇ ಹಣ ಸಂಪಾದಿಸಬೇಕು ಅಂತ ಜಿಪುಣತನ ಮಾಡುವಂತಹ ವ್ಯಕ್ತಿಗಳು ಖಂಡಿತವಾಗಿಯೂ ನೋಡಬೇಕು. ಹಾಗಾದ್ರೆ ಬನ್ನಿ ಕತೆ ಏನು ಅಂತ ತಿಳಿಯೋಣ. ನಿಮಗೆಲ್ಲರಿಗೂ ಮಹಾದಂಡನಾಯಕ ಅಲೆಕ್ಸಾಂಡರ್ ಬಗ್ಗೆ ಗೊತ್ತೇ ಇದೆ. ಮಹಾದಂಡನಾಯಕನಾದ ಅಲೆಕ್ಸಾಂಡರ್ ತನ್ನ ದಂಡಯಾತ್ರೆಯನ್ನೆಲ್ಲ ಮುಗಿಸಿ ಇಡೀ ವಿಶ್ವವನ್ನೇ ಗೆದ್ದ ಸಂಭ್ರಮದಲ್ಲಿದ್ದಾಗ ನಡೆದ ಒಂದು ಘಟನೆ ಇದಾಗಿದೆ. ಅವನ ಚಿತ್ತವನ್ನೇ ಕಲಕಿ ತನ್ನ ಕಡೆಯ ಕಾಲದಲ್ಲಿ ಅವನ ಶವಪೆಟ್ಟಿಗೆಯ ಎರಡು ಬದಿಯಲ್ಲಿ ದೊಡ್ಡ ತೂತನ್ನ ಮಾಡಿ ಅದರ ಮೂಲಕ ಅವನೆರಡೂ ಕೈಗಳು ಹೊರಚಾಚಿ, ನಾನು ಈ ಪ್ರಪಂಚದಿಂದ ಏನನ್ನೂ ಕೊಂಡು ಹೋಗಿಲ್ಲ, ಬರೀ ಕೈಯಲ್ಲಿ ನಿರ್ಗಮಿಸಿದ್ದೇನೆ ಅಂತ ವಿಶ್ವಕ್ಕೆ ತಿಳಿಸಿ ಹೇಳಿ ಅಂತ ಹೇಳಿದ ವಿಷಯ ನಮಗೆಲ್ಲರಿಗೂ ಕೂಡ ಗೊತ್ತು. ಆದರೆ ಅವನು ಈ ನಿರ್ಧಾರಕ್ಕೆ ಬರಲು ಏನು ಕಾರಣ ಅಂತ ಹೆಚ್ಚಿನವರಿಗೆ ಗೊತ್ತಿಲ್ಲ. ಹಾಗಾದ್ರೆ ಬನ್ನಿ, ಆ ಕಾರಣ ಏನು ಅಂತ ಈ ಕಥೆಯಲ್ಲಿ ಇದೆ. ಒಮ್ಮೆ ಅಲೆಕ್ಸಾಂಡರ್ ಭರತಖಂಡದಲ್ಲಿ ತನ್ನ ವಿಜಯ ಪತಾಕೆಯನ್ನು ಆರಿಸುತ್ತಿದ್ದ ಕಾಲವದು. ಆಗ ಒಂದು ದಿನ ಅಲೆಕ್ಸಾಂಡರ್ ಒಂದು ಹಳ್ಳಿಯ ಬಳಿಗೆ ಬರ್ತಾರೆ. ಆಗ ಆ ಹಳ್ಳಿಯಲ್ಲಿ ಪಂಚಾಯತಿ ನಡೆಯುತ್ತಿತ್ತು. ಆಗ ಅಲೆಕ್ಸಾಂಡರಿಗೆ ಇದೇನು ಅಚ್ಚರಿ ಅಂತ ಆಗಿ ಆತ ಮಂತ್ರಿಯಲ್ಲಿ ಕೇಳ್ತಾನೆ, ಇದೇನು ಜನರು ಇಲ್ಲಿ ಎಲ್ಲರೂ ಕೂಡ ಒಟ್ಟಾಗಿ ಸೇರಿದ್ದಾರೆ ಅಂತ. ಆಗ ಮಂತ್ರಿ ಹೇಳ್ತಾನೆ, ಇದು ಗ್ರಾಮದಲ್ಲಿನ ನ್ಯಾಯಾಲಯ, ಇಲ್ಲಿನ ಹಿರಿಯರು ಕೊಡುವ ತೀರ್ಪಿಗೆ ಎಲ್ಲರೂ ಬದ್ಧರಾಗಿರುತ್ತಾರೆ ಅಂತ ಹೇಳ್ತಾನೆ. ಆಗ ಅಲೆಕ್ಸಾಂಡರ್ ಹೇಳ್ತಾನೆ, ಹಾಗಾದ್ರೆ ಬಾ, ತೀರ್ಪು ಹೇಗೆ ನೀಡ್ತಾರೆ ಅಂತ ನಾವು ಮರೆಯಲ್ಲಿ ನಿಂತು ನೋಡೋಣ ಅಂತ. ಈ ಪಂಚಾಯತಿಯಲ್ಲಿ ಆ ಊರಿನ ಒಬ್ಬರು ತನ್ನ ಜಮೀನನ್ನ ಇನ್ನೊಬ್ಬರಿಗೆ ಮಾರಿದ್ದರು. ಕೊಂಡ ವ್ಯಕ್ತಿಯು ತಾನು ಜಮೀನನ್ನ ಉಳುವಾಗ ನನಗೆ ಭೂಮಿಯಡಿಯಲ್ಲಿ ಒಂದು ಚಿನ್ನದ ನಾಣ್ಯವಿರುವ ಕೊಡವು ಸಿಕ್ಕಿದೆ, ಆದರೆ ಇದು ನ್ಯಾಯವಾಗಿ ಇದನ್ನು ಯಾರು ಮಾರಿರುತ್ತಾರೋ ಅವರಿಗೆ ಸೇರಬೇಕು, ನಾನು ಜಮೀನನ್ನಷ್ಟೇ ಕೊಂಡದ್ದು, ಇದರ ಕೆಳಗಿದ್ದದ್ದು ಅವರದ್ದೇ ಇರಬೇಕು ಅಂತ ಹೇಳ್ತಾನೆ. ಆದ್ದರಿಂದ ಇದು ಅವರಿಗೆ ಸೇರಬೇಕು ಅಂತ ವಾದಿಸ್ತಾ ಇರ್ತಾನೆ. ಇದನ್ನು ಮಾರಿದವನು, ನಾನು ಒಮ್ಮೆ ಜಮೀನನ್ನು ಮಾರಿದ ಮೇಲೆ ಮುಗಿಯಿತು, ಇದರ ಪೂರ್ತಿ ಹಕ್ಕು ಅವರದ್ದೇ, ಆದ್ದರಿಂದ ಅದು ಭೂಮಿ ಒಳಗಿದ್ದರೂ ಸಹ ಅದರ ಪೂರ್ಣ ಹಕ್ಕುದಾರ ಅವರೇ ಅಂತ ವಾದಿಸ್ತಾ ಇದ್ದ. ಅದನ್ನು ಗಮನಿಸುತ್ತಿದ್ದ ಅಲೆಕ್ಸಾಂಡರಿಗೆ ಅಚ್ಚರಿಯೋ ಅಚ್ಚರಿ. ಅಲ್ಲ, ಪ್ರಪಂಚದ ಬೇರೆ ಎಲ್ಲ ಕಡೆ ಆಸ್ತಿ ಕಂಡರೆ ಸಾಕು ತನಗೆ ಬೇಕು ಎಂದು ಒಡೆದಾಡುತ್ತಾರೆ, ಆದರೆ ಇಲ್ಲಿ ಸಿಕ್ಕಿರುವ ಆಸ್ತಿ ತನ್ನದಲ್ಲ ಅಂತ ಇಬ್ಬರು ಕೂಡ ವಾದಿಸ್ತಾ ಇದ್ದಾರೆ ಅಂತ ಭ್ರಮಿತಗೊಳ್ತಾನೆ. ಇದನ್ನೆಲ್ಲ ಕಂಡ ಅಲೆಕ್ಸಾಂಡರಲ್ಲಿ ಮನಪರಿವರ್ತನೆಯಾಗುತ್ತೆ. ನಾನು ಯಾರಿಗಾಗಿ ಇಷ್ಟೊಂದು ದೇಶ ಗೆದ್ದು ಬರುತ್ತಿದ್ದೇನೆ, ಕೊನೆಗೆ ಒಂದು ದಿವಸ ಎಲ್ಲರೂ ಬರಿಗೈಯಲ್ಲೇ ಇಲ್ಲಿಂದ ಹೋಗಬೇಕು ಎಂಬ ಜ್ಞಾನೋದಯ ಅವನಿಗೆ ಆಗುತ್ತೆ. ಒಂದು ವೇಳೆ ನಾನು ಮೊದಲೇ ಭರತಖಂಡಕ್ಕೆ ಬಂದಿದ್ರೆ ಚೆನ್ನಾಗಿರುತ್ತಿತ್ತೇನೋ ಅಂತ ಅವನಿಗೆ ಅನಿಸಿ ಇಲ್ಲಿನ ಜನರ ವಿದ್ಯೆ, ವಿನಯ, ಸಂಸ್ಕಾರ ಮುಂತಾದವುಗಳಿಗೆ ಮನಸೋತು ಮನಸಾರೆ ಭಾರತ ಮಾತೆಗೆ ನಮಿಸಿ ಅಲ್ಲಿಂದ ನಿರ್ಗಮಿಸುವಾಗ ಬರುವಾಗ ಬರಿಗೈ ಹೋಗುವಾಗ ಕೂಡ ಬರಿಗೈ ಎಂಬ ಸಿದ್ಧಾಂತವನ್ನು ದೃಢವಾಗಿ ಮನಸ್ಸಲ್ಲಿ ಇಟ್ಟುಕೊಂಡು ಆತ ಇಲ್ಲಿಂದ ಹೋಗುತ್ತಾನೆ.
ಜೀವನದಲ್ಲಿ ಯಾವುದೇ ರೀತಿಯ ಕಷ್ಟಗಳು ಬಂದಾಗ ಬರುವಾಗಲೂ ಬರಿಗೈ ಹೋಗುವಾಗಲೂ ಬರಿಗೈ ಎಂಬ ಸಿದ್ಧಾಂತವನ್ನು ನಾವು ನೆನಪಲ್ಲಿ ಇಟ್ಟುಕೊಂಡರೆ ಎಲ್ಲವೂ ಕೂಡ ಚೆನ್ನಾಗಿಯೇ ಇರುತ್ತೆ.